ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಲತಾಬಾಯಿ ಅವರಿಗೆ, 5,000 ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಲತಾಬಾಯಿ ಅವರಿಗೆ, ತಾಲೂಕ್ ಪಂಚಾಯಿತಿಯಲ್ಲಿ ರಾಜಕೀಯ ಮಾಡುವ ಪಿಡಿಒಗಳಿಗೆ, ತಾಲೂಕ್ ಪಂಚಾಯಿತಿಗಳಿಗೆ ಮೇಲಧಿಕಾರಿಗಳಿಗೆ ಧಮಕಿ ಹಾಕಿಸುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಲ್ಲದೆ ಇನ್ನೊಂದು ತಮ್ಮ ಮಾಧ್ಯಮದವ್ರ ಮುಖಾಂತರ.
ಮೇಡಮ್ ಅವ್ರೆ, ಅದು ಆನ್ಲೈನ್ ಫೀಸ್ ಎಷ್ಟು ಐತ್ರಿ ಮೇಡಮ್ ಅವ್ರೆ ಅದು?
ಏನು ಆನ್ಲೈನ್ ಫೀಸು?
ಖಾತೆ ಬದಲಾವಣೆ.
ಆನ್ಲೈನ್ ಫೀಸ್ ಏನಿಲ್ಲ, ನಮ್ಮದು ಬಾಡಿ ರೆಸಲ್ಯೂಷನ್ ಆಗಿರೋದು ಎಲ್ಲರಿಗೂ. ನೀನು ಒಬ್ಬತ ಅಲ್ಲ, ಎಲ್ಲರೂ ಕಟ್ತಿರೋದು ಅಷ್ಟೇ ಅಮೌಂಟೇ.
ಹಂಗಲ್ಲ ರೀ ಮೇಡಮ್ ಅವ್ರೆ, ಆನ್ಲೈನ್ ಫೀಸ್ ಎಷ್ಟು ಐತ್ರಿ ಅಂತ ಕೇಳಿದೆ.
ಆನ್ಲೈನ್ ಫೀಸ್ ಇಲ್ಲ ಅದಕ್ಕೆ. ಆನ್ಲೈನ್ ಫೀಸ್ 50 ರೂಪಾಯಿ ಐತೆ ಬರೇ.
ಹಾಂ.
ನನಗಿಲ್ಲಿ ಆಗ್ಬೇಕಲ್ಲ, ನನಗಿಲ್ಲಿ ಸಿಬ್ಬಂದಿ ಸಂಬಳದೆಲ್ಲ ಮಾಡ್ಬೇಕಲ್ಲ, ನಾನು ಒಬ್ಬಾಕೆ ಮಾಡಿಲ್ಲ, ಬಾಡಿ ರೆಸಲ್ಯೂಷನ್ ಮಾಡಿರೋದು ಅದನ್ನು.
ಈಗ ಅದು ಸಿಬ್ಬಂದಿ ಸಂಬಳ ಆಗ್ಬೇಕಂತಂದೇಳಿ ಅಷ್ಟಕ್ಕೊಂದು ಮಾಡ್ಕೊಂತಿದ್ರೆ.
ಅಲ್ಲ ಪ್ರೀ, ನಾನು ಒಬ್ಬಾಕೆ ಅಲ್ಲಿ ಇರೋದು, ನನ್ನ ಜೊತೆಗೆ ಬಾಡಿ ಐತೆ, ನನ್ನ ಜೊತೆಗೆ ಬಾಡಿ ಐತೆ.
ಇಲ್ಲ ರೀ ಮೇಡಮ್ ಅವ್ರೆ, ಅದಕ್ಕೆ ಓಕೆ ಇರಲಿ.
ಬಾಡಿ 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 ಇಟ್ಕೊಂಡೆ ನಾವು ಮಾಡೋದು ಕೆಲಸ. ಈಗ ಡಿಮ್ಯಾಂಡಿಗೆ ಹಂಗಾದ್ರೆ 5,000 ರೂಪಾಯಿ ಐತೆ, ನಿನಗೆ 5,000 ರೂಪಾಯಿ ಕೇಳೋದುಂಟ? ನಾನು ಮಾಡಿದ್ದಲ್ಲ ಇದು, ಬಾಡಿ ತೀರ್ಮಾನ ಮಾಡಿರೋದು, ನಾನೊಬ್ಬಕ್ಕಿದೆಲ್ಲ.
ಹಾಂ.
ನಮ್ಮದು ಅಧ್ಯಕ್ಷರದ್ದು ಏನಿರಲ್ಲ, ಬಾಡಿ ತೀರ್ಮಾನ ಹೆಂಗಾಗುತ್ತೆ ಹಂಗೆ.
ಈ ಡಿಮ್ಯಾಂಡಿಂದ 5,000 ಮೇಡಮ್ ಅವ್ರೆ ಅದು.
ಹ್ಞೂ, ಡಿಮ್ಯಾಂಡಿಗೆ ಇದು ರೆಸಲ್ಯೂಷನ್ ಅವ್ರು ತೀರ್ಮಾನ ಮಾಡ್ಕೊಂತಾರೆ. ಅದು ಉಜ್ಜಿನಿ ಅವೆಲ್ಲ ಜಾಸ್ತಿ ಇದಾವೆ, ಹೊಸಳೆ ಅವೆಲ್ಲ ಜಾಸ್ತಿ ಇದಾವೆ.
ಹಾಂ.
9 and 11ಗೆ ಹೊಸಳೆಗ ಒಂದಕ್ಕೆ 1,000.
ಇಲ್ಲಿ ಸ್ವಲ್ಪ ಇರ್ರಿ, ಒಂದು ಅರ್ಧ ಮಾಡಿ.
ನನ್ನೆಲ್ಲ ನೆಚ್ಚಿನ ಬಂಧುಗಳೇ, ವಿಷಯ ಏನಂದ್ರೆ ಕಾಳಪುರ ಗ್ರಾಮ ಪಂಚಾಯಿತಿಯಲ್ಲಿ ಈ ಸತ್ತು ಕೊಡಲು 5,000 ರೂಪಾಯಿ ಡಿಮ್ಯಾಂಡ್ ಇಕ್ತಾರ ಅಲ್ಲಿ ಇರ್ತಕ್ಕಂಥ ಲತಾಬಾಯಿ ಎಂಬ PDO.
ನೀಟಾಗಿ ವಿಡಿಯೋ.
ಅದೇನಾದ್ರೂ ಅಧಿಕೃತ ಜಿಲ್ಲಾ ಪಂಚಾಯತಿ ಏನಾದ್ರೂ ಅವ್ರಿಗೆ ಆದೇಶ ಮಾಡೈತಾ, ಅಥವಾ ತಾಲೂಕ್ ಪಂಚಾಯತಿ ಏನಾದ್ರೂ ಆದೇಶ ಮಾಡೈತಾ, ಅಥವಾ ಕರ್ನಾಟಕ ರಾಜ್ಯ ಸರ್ಕಾರ ಏನಾದ್ರೂ ಆದೇಶ ಮಾಡೈತಾ ಅಂತ ನಮ್ದು ಒಂದು ಪ್ರಶ್ನೆ. ಅವರು ಸಿಬ್ಬಂದಿಗೆ ಸ್ಯಾಲ್ರಿ ಕೊಡ್ಬೇಕಂದ್ರ ಅವರು ಮಾಡ್ತಕ್ಕಂಥ ಏನು ಕರಪ್ಷನ್ಸ್ ಏನೈತಲ್ಲ ಅದ್ರ ಕಡಿಮೆ ಮಾಡಿ ಸಿಬ್ಬಂದಿಗಳಿಗೆ ಸ್ಯಾಲ್ರಿ ಕೊಡ್ಬೇಕು. ಅದು ಬಿಟ್ಟು ಒಬ್ಬ ಕೂಲಿ ಕಾರ್ಮಿಕರನ್ನ ಇಟ್ಕೊಂಡು ಅವ್ರ ರಕ್ತ ಹೀರಿ ತಾವು ಬ್ಯಾಳೆ ಬೇಯಿಸ್ಕೊಳಕ ತಾವು ಸಂಬಳ ಕೊಡ್ತೀವಿ ಅಂತ ಒಳ್ಳೆ ಅಧಿಕಾರಿ ಅನ್ಸ್ಕೊಳಕ ಈ ಲಂಚ ಎಂಬ ಒಂದು ಅವತಾರದಲ್ಲಿ ಒಂದು ಪಿಡುಗಿನಲ್ಲಿ ಅವ್ರು ಬಿದ್ದು ಆ ನಮ್ಮ ಸಾರ್ವಜನಿಕರಿಗೆ ಅಲ್ಲಿರ್ತಕ್ಕಂಥ ಕೂಲಿ ಕೃಷಿ ಕುಟುಂಬದವ್ರಿಗೆ ಇವರು ಪೀಡಿಗಳಾಗಿ ಕಾಡ್ತಾ ಇದಾರೆ ಅನ್ನೋದು ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತೈತಿ.
ಸಾಮಾಜಿಕ ಜಾಲತಾಣದಲ್ಲಿ ಅಷ್ಟೆಲ್ಲ ಹರಡಿದ್ರು. ತಾಲೂಕ್ ಪಂಚಾಯತಿ ಆಗಿರಲಿ, ಜಿಲ್ಲಾ ಪಂಚಾಯತಿ ಆಗಿರಲಿ, ಅವ್ರ ಬಗ್ಗೆ ಕ್ರಮ ಕೈಗೊಳ್ಳೋದ್ರಲ್ಲಿ ಸಂಪೂರ್ಣ ವಿಫಲರಾಗ್ಯಾರ. ಬಟ್ ಕಾರಣ ಏನಂತ ನಮಗೆ ಗೊತ್ತಿಲ್ಲ. ಏನು ರಾಜಕೀಯ ಪ್ರೆಷರ್ಗೆ ಏನಾದರೂ ನಿಂತತೋ, ಏನಾದರೂ ಅವರ ಹಿರಿಯ ಅಧಿಕಾರಿಗಳು ಕುಮ್ಮಕ್ಕಿನಿಂದ ಏನಾದರೂ ಅವ್ರು 5,000 ರೂಪಾಯಿ ದಂಡ ಕೇಳ್ತಾರೋ ಅದು ನಮಗಂತೂ ಗೊತ್ತಿಲ್ಲ. ಒಂದು ವೇಳೆ ಈಗ ಮೇಲ್ನೋಟಕ್ಕೆ ಅನ್ಸೋದು ಹಿರಿಯ ಅಧಿಕಾರಿಗಳು ಕುಮ್ಮಕ್ಕು ಇರೋದ್ರಿಂದ ಅವರು ಅಷ್ಟೊಂದು ರಾಜಾರೋಷವಾಗಿ ಎಲ್ಲರೆದುರಿಗೂ ಬಹಿರಂಗವಾಗಿ 5,000 ರೂಪಾಯಿ ಕೊಡಪ್ಪ, ಅದು ಆನ್ಲೈನ್ ಫೀಸ್ ಎಷ್ಟೈತ್ರಿ ಮೇಡಮ್ ಅಂತ ಒಬ್ಬ ಪಾಪ ಆ ಫಲಾನುಭವಿ ಕೇಳಿದ್ರ, ಆದ್ರೆ ಮಾತಾಡಿದ್ದ ಮಾತಾಡಬಾರ್ದು, ನೀನು 5,000 ರೂಪಾಯಿ ಕೊಟ್ಬಿಡು, ನಿನಗೆ ಈಗ ಕೊಟ್ಟು ಬಿಡ್ತೀವಿ ಅಂತಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಮ್ಮ ಪ್ರಶ್ನೆ. ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಜನರ ದುಡ್ಡಲ್ಲೇ ಇವ್ರು ಸ್ಯಾಲ್ರಿ ಕೊಡ್ಬೇಕಂತ ಏನಾದ್ರು ಎಲ್ಲಾದ್ರೂ ಆದೇಶ ಐತಾ? ನಾವು ಇವತ್ತು ಏನು ಈರುಳ್ಳಿ ಬೆಳೆಗಾರರ ಸಂಘ ಅವರ ವಿರುದ್ಧ ಅವ್ರನ್ನ ಈ ಕೂಡಲೇ ಜಿಲ್ಲಾ ಪಂಚಾಯತ್ ಇಂಟಿಮೇಷನ್ ಮಾಡಿ ನಮ್ಮ ಮನವಿಯನ್ನು ಈ ಮುಖಾಂತರನ ಮೇಲ್ ಮಾಡಿ ಅವ್ರಿಗೆ ಈ ಕೂಡಲೇ ಅವ್ರನ್ನ ಅಮಾನತ್ನಾಗ ಇಟ್ಟು ಅದನ್ನ ಎನ್ಕ್ವೈರಿ ಮಾಡ್ರಿ ಅಂತ ಈ ಸಂದರ್ಭದಲ್ಲಿ ಮಾನ್ಯ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಒತ್ತಾಯಿಸ್ತೀವಿ.